ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಕಂಕನವಾಡಿ ಪಟ್ಟಣದಲ್ಲಿ ಶ್ರೀ ಗಂಗಾಬಾವಿ ಕರೆಮ್ಮಾದೇವಿ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ 20-9-2024ರಿಂದ 24-9-2024ರವರೆಗೆ ಜಾತ್ರೆಯು ಅತಿ ವಿಜೃಂಭಣೆಯಿಂದ ಜರುಗುವುದು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅತಿ ವಿಜೃಂಭಣೆಯಿಂದ ಸ್ಪರ್ಧೆಗಳು ಮತ್ತು ಕಾರ್ಯಕ್ರಮಗಳು ಜರುಗುವುದು. ಸ್ಪರ್ಧೆಗಳ ವಿವರ: ಜೋಡೆತ್ತಿನ ಗಾಡಿ ಷರತ್ತು, ಜನರಲ್ ಕುದುರೆ ಷರತ್ತು, ಓಡುವ ಷರತ್ತು, ಹತ್ತಿ ಹೊಡೆಯುವ ಕುದುರೆ ಷರತ್ತು, ಹಲ್ಲು ಹಚ್ಚದ ಹೋರಿ ಮತ್ತು ಕುದುರೆ ಷರತ್ತು, ನವರತಾರ ಜನರಲ್ ಷರತ್ತು, ಎಕ್ಕ ಗಾಡಿ ಕುದುರೆ ಷರತ್ತು, ಒಂದು ಎತ್ತು ಒಂದು ಕುದುರೆ ಷರತ್ತು, ರಾಜ್ಯಮಟ್ಟದ ಕಬಡ್ಡಿ ಪಂದ್ಯಾವಳಿಗಳು, ಟಗರಿನ ಕಾಳಗ, ರಸಮಂಜರಿ ಕಾರ್ಯಕ್ರಮ, ತುರುಸಾ ತುರುಸಿ ಡೊಳ್ಳಿನ ಪದಗಳು. ಸರ್ವರಿಗೂ ಸ್ವಾಗತ ಕೋರುವವರು ಶ್ರೀ ಗಂಗಾಬಾವಿ ಕರೆಮ್ಮಾದೇವಿ ಕಮಿಟಿ, ಕಂಕನವಾಡಿ. ವರದಿಗಾರರು ವಿಠಲ್ ಭಜಂತ್ರಿ, UK1 NEWS, Belagavi.
Shri ಗಂಗಾಬಾಯಮ್ಮ ದೇವಿಯ ಜಾತ್ರಾ ಮಹೋತ್ಸವವಾಗಿ ಪ್ರತಿ ವರ್ಷದಂತೆ ಈ ವರ್ಷ ಸದಾ 20-9-2024ರಂದು 5 ದಿನ ಕಾರ್ಯಕ್ರಮ ಜಾತ್ರೆ ನಡೀತಾ ಇದೆ. ಅದೇ ರೀತಿ ಎಲ್ಲ ಎತ್ತಿನ ಗಾಡಿಯ ಸರತು ಮತ್ತು ಹಾಗೂ ಟಗರಿನ ಕಾದ್ಗ ಹಾಗೂ ಕಬಡ್ಡಿ ಎಲ್ಲ ಇನ್ನೂ ಆರ್ಕೆಸ್ಟ್ರಾ ಮತ್ತು ಎಲ್ಲ ಕಾರ್ಯಕ್ರಮವು ಪ್ರತಿ ವರ್ಷದಂತೆ ಎಲ್ಲ ಕಾರ್ಯಕ್ರಮಗಳನ್ನು ಅತಿ ವಿಜೃಂಭಣೆಯಿಂದ ಜಾತ್ರೆಗೆ ನೇಮಿಸಲಾಗಿದೆ. ಇವತ್ತು ನಮ್ಮ ಕಮಿಟಿಯ ಎಲ್ಲ ಸದಸ್ಯರು ಸೇರಿಕೊಂಡು 20ರಿಂದ 5 ದಿನ ಜಾತ್ರೆಯ ಕಾರ್ಯಕ್ರಮ ನೆರವೇರಿಸಿ ಕೊಡಬೇಕೆಂದು ಎಲ್ಲರನ್ನೂ ಕಂಕನವಾಡಿ ಗ್ರಾಮದ ಹಿರಿಯರು ಹಾಗೂ ಎಲ್ಲ ಕಂಕನವಾಡಿಯ ನಾಗರಿಕರಲ್ಲಿ ಕೇಳಿಕೊಳ್ಳೋದು.